ಸರಿ ಅಂತ ತಮಗೆ ಬಿಟ್ಟಿರ್ತಕ್ಕಂಥದ್ದು.
ಮಾನ್ಯ ಅಧ್ಯಕ್ಷರೇ, ನಾನೇನಾರೇ ತಪ್ಪು ಮಾತಾಡಿದ್ರೆ ಕಡ್ತದಿಂದ ತೆಗ್ಸಾಕ್ರಿ ನನ್ನಿಂದ.
ಬಡತನ ಐತಿ ಅಲ್ಲ, ಬಡತನ ಅಲ್ರಿ. ಅಲ್ಲ, ಒಂದ್ ನಿಮಿಷ ಅಲ್ರಿ, ಎಲ್ಲಾ ಸದಸ್ಯರು ಉಳಿಲಿದ್ದೀವಿ. ಅಲ್ಲಲ್ಲ,
ನನ್ನ ಮಾತಿನಿಂದ
ಅವ್ರ ವಾಯ್ಸ್
ಒಂದ್ ನಿಮಿಷ
ಏನಾರೇ ತಪ್ಪಾಯ್ತು ಅಂದ್ರೆ
ದೊಡ್ಡಿದೆ, ಅವ್ರ ವಾಯ್ಸ್ ದೊಡ್ಡಿದೆ, ಬಟ್ ಕರೆಕ್ಟ್ ಅವ ವಾಯ್ಸ್
ಅಲ್ರಿ, ತಪ್ಪಂತಲ್ಲ,
ತಪ್ಪಾಯ್ತು ಅಂದ್ರೆ
ಸತ್ಯ
ಎಲ್ಲಾ ಸರ್ಕಾರಗಳು
ದೊಡ್ಡಿದೆ, ವಾಯ್ಸ್
ಯಾವಾಗ್ಲೂ ಕಹಿ ಇರ್ತದೆ
ಬರ್ತವೆ, ಎಲ್ಲಾ ಸರ್ಕಾರಗಳು
ಹೆಚ್ಚಿಗಿದೆ,
ಮಂತ್ರಿ ಅವರೇ.
ಹೋಗ್ತವೆ. ಏನು
ಚೆನ್ನಾಗಿ ವ್ಯಕ್ತಪಡ್ತಾ ಇದಾರೆ
ಮಂತ್ರಿ ಅವರೇ, ಸತ್ಯ ಯಾವಾಗ್ಲೂ ಕಹಿ ಇರ್ತದೆ,
ಅಲ್ರಿ? ಅಲ್ಲ ಚವ್ಹಾಣ್ ಸಾಹೇಬ್ರೆ,
ಅವರು ವಾಯ್ಸ್ ದೊಡ್ಡಿದೆ,
ನಿಮಗ್ ಕಹಿ ಆಗ್ತಾ ಇದೆ.
ಶರಣು ಅವರ, ಶರಣು,
ಮಾತಾಡ್ತಾರೆ ಕರೆಕ್ಟು.
ಅಲ್ಲ, ವಾಯ್ಸ್ ಬಗ್ಗೆ ಮಾತಾಡ್ತಿಲ್ಲ, ವಾಯ್ಸ್
ನೀವು ಪ್ರಾರಂಭ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಅಣ್ಣ ಸಂತೋಷ್ ಲಾಡಣ್ಣ ಕೈ ಮುಗಿತೀನಿ ನಿಮ್ಗೆ.
ಬಗ್ಗೆ ಮಾತಾಡ್ತಿಲ್ಲ. ನನಗೆ ಅವ್ರು ಮಾತನಾಡ್ತಕ್ಕಂಥ ಅಲ್ರಿ, ಇದು ನೀವು ಕೆಚ್ಚಳ, ಹಾಲು, ತಾಯಿ,
ನನಗೆ ಮಾತಾಡಕ್ ಸಿಗದೆ ಯಾವಾಗ ಅಣ್ಣ. ಅಧ್ಯಕ್ಷರೇ,
ಪೇಪರ್ ಟಿವಿ ಬಂದಿದೆ ಹೇಳ್ತಾ ಇದಾರೆ
ಮಗು
ನನ್
ಅವರು.
ಅಲ್ಲ.
ತಾವು ತಮ್ಮ ಕೈದೊಳಗದ ತಮ್ಮ ಸರ್ಕಾರ ಅದ ಅಣ್ಣ.
ಈಗ ನಾವು ಎಲ್ಲ ಸರ್ಕಾರ ಅಲ್ಲ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ ಪ್ಲೀಸ್, ಒಂದ್ ಮಿನಿಟ್ ಕೊಟ್ಟು. ಎಲ್ಲ ಸರ್ಕಾರಗಳು ಬಂದು ಹೋಗಿದಾವೆ ಈ ದೇಶದಲ್ಲಿ, ರಾಜ್ಯದಲ್ಲಿ. ಮಾತಾಡ್ಬೇಕಿಲ್ಲ ಅಂತಲ್ಲ. ಬಡ್ಜೆಟ್ ಮೇಲೆ ಚೆನ್ನಾಗಿ ಸ್ಪೀಕರ್ ಸಾಹೇಬ್ರು ಎಲ್ಲರಿಗೂ ಅವಕಾಶ ಕೊಟ್ಟರೆ ಮಾತಾಡೋಣ. ಬಟ್ ಎಲ್ಲರಿಗೂ ಒಂದು ಲಿಮಿಟ್ ಇದೆ. ಎಲ್ಲ ಸರ್ಕಾರಗಳು ಲಿಮಿಟ್ ಇದೆ, ನಿಮ್ಮ ಸರ್ಕಾರಕ್ಕೂ ಲಿಮಿಟ್ ಇದೆ, ನಮ್ಮ ಸರ್ಕಾರಕ್ಕೂ ಲಿಮಿಟ್ ಇದೆ. ನೀವು ಮಾತನಾಡ್ತಕ್ಕಂಥದ್ದು, ಗಮನ ಸೆಳೀತಕ್ಕಂಥದ್ದು, ಮಾತನಾಡ್ತಕ್ಕಂಥ ಸರಿ ಇದೆ.
ಅಧ್ಯಕ್ಷ
ನನ್ನ ಓನ್ಲಿ ಅಬ್ಜೆಕ್ಷನ್ is, ಎಲ್ಲದಕ್ಕೂ ಮಾತನಾಡಿದ್ರೆ ಅದಕ್ಕೆ ಏನೋ ಹಾಲು, ಕೆಚ್ಚಲ, ತಾಯಿ, ಮಗು, ಎಮೋಷನ್, ಇದು ಮಾತನಾಡ್ತಕ್ಕಂಥ ಸರಿ ಅಲ್ಲ ಅಂತ ನನ್ನ ಅಭಿಪ್ರಾಯ.
ನಾನ್ ಅಣ್ಣ
ಉಳಿದಿದ್ದು ನೀವು ಏನಾನ
ಮಾನ್ಯ ಅಧ್ಯಕ್ಷರೇ,
ಇಲ್ಲ, ಒಂದ್ ನಿಮಿಷ ಶರಣು.
ಸದಸ್ಯರನ್ನ ಮಾತಾಡಿ.
ಶರಣು, ಪ್ರಾರಂಭ ಮಾಡಿ. ಇಲ್ಲ ಪ್ರಿಯಾಂಕಾ, ಇಲ್ಲಿ ಮಾತಾಡ್ಬಿಡಿ ಸುಮ್ಮನೆ, ಟೈಮ್
ಮಾನ್ಯ ಅಧ್ಯಕ್ಷರೇ, ಇಲ್ಲ, ಅವ್ರು ಹೇಳ್ತಾ ಇರೋದು, ನಿಮ್ಗೆ ಸಲಹೆ ಕೊಡ್ತಾ ಇರೋದು, ಬಜೆಟ್ ಭಾಷಣ ಇರ್ಬೇಕಾದ್ರೆ ಅಂಕಿ ಅಂಶಗಳ ಬಗ್ಗೆ ಮಾತಾಡಿದ್ರೆ ಉತ್ತಮ ಅಂತ ಅವ್ರು ಅಷ್ಟೇ
ಸಲಹೆ.
ಅದ್ರಲ್ಲಿ ಎಮೋಷನ್ಸ್ ನಲ್ಲಿ ಮಾತಾಡ್ರೆ
ಸಲಹೆ ಕೊಡ್ತಾ ಇರೋದು.
ಸರ್ ಸರ್ ನಾನ್ ನಿಮ್ಮಷ್ಟು ಸಂತೋಷ್ ಲಾಡ್ ಅಷ್ಟು ಬುದ್ಧಿವಂತ ಅಲ್ಲ ಸರ್.
ಈಗ ಪ್ರಭು ಚವ್ಹಾಣ್ ಅವರು ಹಿಂದೆ, ಒಂದ್ ನಿಮಿಷ ಸರ್, ಪ್ರಭು ಚವ್ಹಾಣ್ ಅವರು
ಹಂಗಲ್ರಿ,
ನನಗೆ ಬಜೆಟ್ ಮೇಲೆ ಏನ್ ಮಾತಾಡ್ಲಕ್ ಬರಲ್ಲ ಸರ್.
ಹಿಂದೆ, ಇಲ್ಲ ಇಲ್ಲ
ಅಲ್ಲ ನೋಡಿ,
ನಾನೇನ್ ಅಂತ ಪರಿ ತಿಳ್ಕೊಂಡಿಲ್ಲ ಸರ್.
ಸರ್,
ಹಂಗಲ್ಲ,
ನಾನು
ಹಂಗೇನಿಲ್ಲ, ಅರೇ
ಕೇಳ್ರಿ
ಏನ್ ತಿಳ್ಕೊಂಡಿನಿ ಅದ್ರ
ಮಾತಾಡ್ಲಿ ಸರ್,
ಶಾಸಕರೇ,
ವ್ಯಾಪ್ತಿಯೊಳಗೆ ಮಾತಾಡ್ಬೇಕಲ್ಲ ಸರ್.
ಏ ಶರಣು,
ಈ ತರ ಮಾತಾಡ್ಬೇಡಿ.
ಅರೇ
ಶರಣು, ಆ
ನಿಮ್.
ಹಂಗಲ್ಲ.
ರೀತಿಯಾಗಿ ಹೇಳ್ಬಾರ್ದು.
ಅಲ್ಲ ನೋಡಿ.